ನಿನ್ನ ರಾಜಕೀಯ ಕುರಿತ ತನಕ ಬಂದು ಈಗ ಮಾತನಾಡ್ತೀನಿ.
ಲೇ ಶೇಖರ,
ಬರೀ ಶೇಖರ ಅಲ್ಲಲೇ, ಇವನು ಚಂದ್ರಶೇಖರ ಎಂದ ಮಗನ ಸೊಕ್ಕಿನ ಸುಳ ಮಗನೇ.
ಲೇ ಚಂದ್ರ, ಈ ನಾಗೇಗೌಡಂದರೆ ಇಡೀ ಸರ್ಕಾರ ಸಮಾಜ ಗದ ಗದನೆ ನಡಗುತ್ತಿರುವಾಗ ಈ ಅಕಸ್ಮಾತ್ ಒಬ್ಬ ಬಡ ಭಿಕಾರಿನಿ ನೀ ನನಗೆ ಬರ್ತೇನೆ ನಿಲ್ತೇನೆ ಲೇ ಮಗನ.
ಬೇಟೆಗಾರರ ಬೇಟೆಯಾಡು ರಣಬೇಟೆಗಾರ ಬಂದ.
ಲೇ ನಾಗೇಗೌಡ, ಬಡವ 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 ಎಂದು ಮತ್ತೆ ಮರಳಿ ಹೋಗಿದ್ರ ಮಗನ, ಈ ನಿನ್ನ ಸೊಕ್ಕಿನ ಶ್ರೀಮಂತಿಕೆಯಿಂದ ದಿಕ್ಕು ತಪ್ಪಿಸಿ ಈ ನಿನ್ನನ್ನು ದೇವನ ನುಚ್ಚು ಹಾಗೆ ಮಾಡುವೆ ಮಗನ. ಯಾತ್ತರ
ಎಚ್ಚರ ಏ? ನನ್ನ ಈ ಶ್ರೀಮಂತಿಕೆ ನೋಟಿನ ರಾಶಿಯಲ್ಲಿ ನಿನ್ನಂತ ಸಾವಿರಾರು ಬಡ ಭಿಕಾರಿಗಳನ್ನು ಸುಟ್ಟರೆ ಹಿಂದೆ ಸರಿಯುವುದಿಲ್ಲ ನನ್ನ ಶ್ರೀಮಂತಿಕೆ. ಅಂದಾಗ ಮರ್ಯಾದೆಯಿಂದ ನಾ ಹೇಳಿದಾಗೆ ಕೇಳಿ ಬದುಕಿಕೊಳ್ಳಿ ಈ ಸಮಾಜದಲ್ಲಿ.
ಏನು ಮರ್ಯಾದೆ? ಏ ನಾಗೇಗೌಡ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒತ್ತಾಡುವ ಏಡಿಯಲ್ಲ. ಲೇ ನಾಗೇಗೌಡ, ನಾನು ನಿಮ್ಮಂತ ಸ್ವಾಸ್ತ್ರಿ ಶ್ರೀಮಂತರ ಒತ್ತು ಹಣ ವಸೂಲಿ ಮಾಡಿ ಬಡತನದ ಭವನದಲ್ಲಿ ಬದ್ದು ಬರಲಾಡುತ್ತಿರುವ ಬಡವರನ್ನು ಎದ್ದು ನಿಲ್ಲಿಸುವ ಕಾಲಕ್ಕೆ ಮೀರಿದ ಹುಲಿ ಅಂದಾಗ ನನ್ನ ಜೊತೆ ಮರ್ಯಾದೆಯಿಂದ ಮಾತನಾಡಲೇ ಮಗನ.
ಕಾಲು ಸವರಿದ ಹುಲಿ. ಲೇ ಶೇಖರ, ಹುಲಿ ನಾಳೆದು ಎಮ್ಮೆಯನ್ನು ಬೆಳೆದರೆ ನಿನ್ನ ಮರಣ ಇರುವ ಯಜಮಾನನ ಮನೆ ಇದು. ನಿನ್ನಿಚ್ಛೆಯಂತೆ ಬಗಲಕ್ಕೆ ಮಗನ, ಇದು ನಿನ್ನ ಮನೆ ಅಲ್ಲ. ನಿಮ್ಮ ಅಂಡಗ ಹೇಳಿದಂತೆ ಕೇಳಿ ಆ ಕೃಷ್ಣನ ಹಿಂದೆ ಸರಿಸಿ ನಮ್ಮನ್ನು ಬೆಂಬಲಿಸಿದ ಬಾಯಿ ಬಿಟ್ಟು ಕೇಳೋ, ನಿನಗೆ ಹಣದ ಆಚೆನೆ ನನ್ನ ಮನೆ ತುಂಬಿಕೋ.
ಏ ಜಗನ್ನಾಥ್, ಹಣದಾಸೆಗಾಗಿ ಮತ್ತವರ ಸತ್ತಾಗಿ ಬೀಳುವ ಹೇಡಿಯಲ್ಲ ಈ ಶೇಖರ್. ನನಗೆ ಬೇಕು ನ್ಯಾಯ, ನೀತಿ, ಧರ್ಮ. ಲೇ ನಾಗೇಗೌಡ, ಲೇ ಜಗನ್ನಾಥ್, ನನ್ನ ಕೃಷ್ಣನನ್ನು ಈ ಗೌಡನ ಎದುರಾಗಿಸುವುದೇ ನನ್ನ ಮುಖ್ಯ ಗುರಿ.
ಆ ಗುರಿ ಇಟ್ಟ ಶಿರ ಕಳೆದುಕೊಳ್ಳುವ ನಮ್ಮ ಕೈಯಲ್ಲಿ.
ಲೇ ಜಗನ್ನಾಥ್, ನಿಮ್ಮಿಂದ ಹೀಗೆ ನಡೆದಿದ್ದೇ ಆದ್ರ ಈಗ ನಡೆಯುತ್ತದೆ ನಮ್ಮಿಬ್ಬರ ರಣರಂಗದ ಹೋರಾಟ.
ನೋಡ್ಲಿ ತಮ್ಮ, ಹೋರಾಟ ಗಿರಾಟ ಅಂತ ಬಂದವರು ಬದನಿ ಗೂಟಾನ ಇಟ್ಕೊಂಡು ಹೋಗ್ಯಾರ ಈಗ ಅವ್ರ ಕೈಯಾಗ. ನೀ ಏನ್ ಈ ಕಾಂಜಿ ಪಿಂಜಿ ಕೊಡಲಿ ಹಿಡ್ಕೊಂಬಂದ್ ಹೋರಾಟ ಆತ. ಸುಮ್ ನಮ್ ಗೌಡ ಹೇಳ್ದಂಗ ಕೇಳ್ಬಿಡು. ಹಾ.
ಲೇ ಜಗಪತಿ, ಕೂಳಿನಾಸಿಗಾಗಿ ಮತ್ತೊಬ್ಬರ ಸೊತ್ತಾಗಿ ಬಿದ್ದು ಹಣದ ಆಸೆಗಾಗಿ ಶರಣನ್ನುವ ಕುಲ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸೊಕ್ಕಿನ ಶ್ರೀಮಂತರ ಜೊತೆ ಹೋರಾಟ ಮಾಡೋ ಕುಲ ಇದು. ಲೇ ಜಗಪತಿ, ಈ ಗೌಡನ ಮಣ್ಣನ ಮುಂದೆ ಏನಂತ ಗೊತ್ತಾ? ಇವನ ಬೆಂಬಲಿಸಿದರೆ ನಮ್ಮನ್ನು ಊರು ಹೊರಗಿಟ್ಟ ಬಹಿಷ್ಕಾರ ಹಾಕ್ತಾನಂತ. ಅದಕ್ಕಾಗಿ ಎದೆ ತಟ್ಟಿ ಕೇಳಲು ಬಂದಿರುವ ಇವನ ಪುಂಡಾಟಿಕೆಯ ಮಾತುಗಳನ್ನು.
ಸಾವಿನ ದವಡೆಯಲ್ಲಿ ಸಿಕ್ಕ ಕುರಿಯಂತೆ ಬಡಬಡಿಸಬೇಡಲೇ ಬಡಕುಣ್ಣೆ. ನನ್ನಿ ಪುಂಡಾಟಿಕೆ ನೋಡಿ ಬಂಡಾಯ ಬಿಸಿ ಸದ್ದಿಲ್ಲದೆ ಮಲೋಕ ಕಂಡ ನಿನ್ನಂತ ಸಾವಿರಾರು ಪುಂಡ ಪುರುಷರ ಚಿತ್ರವನ್ನು ನೋಡಿಕೊಂಡು ನನ್ನ ತಲೆ ಅಧಿನಾಯಕ ಬಲ್ಲೆ. ಅದನ್ನೆಲ್ಲ ಮರೆತು ನೀ ಪುಂಡನಂತೆ ಹಾರಾಡಿದ್ದಾದ್ರ ನಿನಗೆ ಕೆಡಗಾಲು ಸಮೀಪ ಬಂದಿತು ಖಂಡಿತ.
ಏನಾಗೆ ಗೌಡ, ಎಡಗಾಲದ ಕಡಿವಾಣ ಅಷ್ಟೇ ಅಲ್ಲ ಮಗನ, ಮೇಲಿನ ಪರ್ವತದ ಬಂಡೆ ತಲೆ ಮೇಲೆ ಇಟ್ಟರು ಸತ್ಯದ ಹಾದಿಯನ್ನು ಹಿಡಿಯುವೆ ವಿನಃ ನಿನಗೆ ಶರಣನ್ನುವ ಎಡಿಯಲ್ಲ ಐಸೇಕ.
ಸತ್ಯ ಸತ್ಯದ ಹಾದಿಯನ್ನು ಹಿಡಿದ ಸತ್ಯ ಹರಿಶ್ಚಂದ್ರ ನಿನ್ನಂತೆ ಸತ್ಯಾಸತ್ಯಂದು ಹೋರಾಡಿ ಕೊನೆಗೆ ತನ್ನ ಕತ್ತನ್ನೇ ಕೋರಿಸಿಕೊಂಡ ನಿನ್ನ ತಂದೆ.
ಏನಾಗೆ ಗೌಡ,
ಬಾಯಿ ಮುಚ್ಚೋ ಹೇಳಿ. ನಿಮ್ಮ ತಂದೆ ಸತ್ತು ಮುಳ್ಳಿನ ಬೇಲಿಯಲ್ಲಿ ತೂಗು ಹಾಕಿದ ಎಂಜಲದ ಕೂಸು ನೀನು. ನಿನ್ನ ಸಾಕಿದ ವೀರೇಶನ ಮಾತು ಕೇಳದೆ ನೀ ನನಗೆ ಪುಂಡನಂತೆ ಹಾರಾಡಿದ್ದಾದ್ರ ನಿನ್ನನ್ನು ಓಡಾಡಿಸಿ ಕಡಿತೇನೆ. ನಿಮ್ಮ ತಂದೆ ಹಾಗೂ ನಿಮ್ಮಣ್ಣಂದ್ರಂತೆ ಜೀವಂತ ದಹಿಸಿ ಬಿಟ್ಟೇನು ಜೋಗಿ.
ಏನಾಗೆ ಗೌಡ, ರೋಜ್ಗೆ ಸೇಡಿನ ಬೆಂಕಿಯಲ್ಲಿ ಮಟ್ಟವರಿ ಎತ್ತು ಬಿಟ್ಟೆ ಆ ನನ್ನ ಹೊಟ್ಟೆಯಲ್ಲಿ. ಲೇನಾಗೆ ಗೌಡ, ನನ್ನ ತಂದೆ ಅಣ್ಣಂದಿರ ಕೊಂದವರು ಯಾರಾದ್ರೂ ಪತ್ತೆ ಹಚ್ಚಿ ಅವರ.
ದರದರನೆ ಎಳೆ ತಂದು ನಮ್ಮೂರ ಹಚ್ಚೆ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟು ಬೆಕ್ಕಿನ ಸರ ಹಾಕಿ ಆ ಬರುವ ರಕ್ತದಿಂದ ಈ ಭೂತಾಯಿ ಮಣಲನ್ನು ಶಾಂತಗೊಳಿಸಿ ನಾನು ಲೇ ಮಗನ ಗೌಡ, ಎತ್ತರ ಮಗನ ಬರ್ತೀನಿ.